ಔರಾದ ತಾಲೂಕಿನಲ್ಲಿ ಬಿತ್ತನೆ ಬೀಜ ವಿತರಣೆಗೆ ಚಾಲನೆ. ರೈತರಿಗೆ ಅನ್ಯಾಯವಾದರೆ ಸಹಿಸುವುದಿಲ್ಲ: ಶಾಸಕ ಪ್ರಭು ಚವ್ಹಾಣ್. ನಾಡಿಗೆ ಅನ್ನ ನೀಡಿ ಪೋಷಿಸುವ ರೈತರ ಏಳಿಗೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಸಾಕಷ್ಟು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಎಲ್ಲ ಯೋಜನೆಗಳ ಲಾಭ ಅರ್ಹ ರೈತರಿಗೆ ತಲುಪಿಸಬೇಕು. ರೈತರಿಗೆ ಅನ್ಯಾಯವಾದರೆ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲವೆಂದು ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ ಚವ್ಹಾಣ್ ರವರು ತಿಳಿಸಿದ್ದಾರೆ.
ಯಾರು ಕೊಡ್ತಾ ಇದ್ರಿ? ನಿನ್ನೆಯಿಂದ ರೈತರ ಸಲುವಾಗಿ ಈ ಮುಂಗಾರು ಹಂಗಾಮ ಬೀಜ ವಿತರಣೆ ಚಾಲನೆ ಕೊಡ್ತಾ ಇದ್ದೀವಿ. ನಿನ್ನೆ ಕಮಾನಗರ ತಾಲೂಕು ಪೂರ್ಣ ಆಗಿದೆ, ಇವತ್ತು ಹೊರ ತಾಲೂಕು ಪೂರ್ಣ ಮಾಡಿದ್ದೀವಿ. ಎಲ್ಲ ರೈತರಿಗೆ ಸರಿಯಾಗಿ ಬೀಜ ಕೊಡಬೇಕು, ಯಾವ ರೇಟ್ ಇದೆ ಡಿಸ್ಪ್ಲೇ ಆಗಬೇಕು, ರೈತರಿಗೆ ವಂಚನೆ ಆಗಬಾರ್ದು, ರೈತರಿಗೆ ಮೋಸ ಆಗಬಾರ್ದು. ಆಮೇಲೆ ಬೀಜ ಯಾವ ಕೊಡ್ ಕೊಡ್ತಾ ಇದ್ದೀನಿ ಕ್ವಾಲಿಟಿ ಕೊಡಬೇಕು, ಯಾವ ಕಂಪನಿ ಕೊಡ್ತಾ ಇದ್ದೀನಿ ಡಿಸ್ಪ್ಲೇ ಮಾಡಬೇಕು. ಈ ಥರ ಹೇಳಿ ಪ್ರತಿ ಗ್ರಾಮ ಸೇವೆಗೆ ಮೀಟಿಂಗ್ ಮಾಡಿ ತಿಳಿಸಿದ್ದೀನಿ. ನಮ್ಮ ರೈತರ ಅನ್ನದಾತ, ನಮ್ಮ ದೇಶದಲ್ಲಿ ಸೈನಿಕರು ರೈತರು ನಮ್ಮ ಪಾಲಿಗೆ ದೇವರು. ಅದಕ್ಕಾಗಿ ರೈತರಿಗೆ ಯಾವ ಕಾರಣ ನಮ್ಮ ಸ್ಕೀಮ್ ಇದೆ, ಯಾವ ಇನ್ಶೂರೆನ್ಸ್ ಬರ್ತಾ ಇದೆ, ಎಲ್ಲ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಆಮೇಲೆ ನಾನು ಯಾವ ಡೇಟ್ ಫಿಕ್ಸ್ ಮಾಡಿದ್ದೀನಿ, ಯಾವ್ಯಾವ ಡೇಟ್ ಫಿಕ್ಸ್ ಮಾಡಿದ್ದೀನಿ, ಈ ಈ ಸಮಯದಲ್ಲಿ ಈ ಊರಿಂದ ರೈತರು ಬರಬೇಕು. ಆಮೇಲೆ ಚಿಟ್ಟಿ ಮುಖಾಂತರ ಏನು ಮಾಡಿದೀವಿ, ಈ ಥರ ಬೀಜ ತಗೋಗ್ಬೇಕು. ಆಮೇಲೆ ನಾನು ಹೇಳಿದ್ದೀನಿ ರೈತರಿಗೆ ಯಾವ್ಯಾವ ಬೀಜ ತೊಗರಿ, ಸೋಯಾಬೀನು, ಹೆಸರು ಎತ್ತು ಕೊಡ್ತಾ ಇದ್ದೀನಿ, ಕ್ವಾಲಿಟಿ ಕೊಡಬೇಕು ಅಷ್ಟೇ ಹೇಳಿದ್ದೀನಿ.
ಸರ್, ಜನ.